ಎಲ್ಲರಿಗೂ ನಮಸ್ತೆ. ನಾನಿವಾಗ ತೋರಿಸ್ತಾ ಇರೋದು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ನೈಟ್ ಕ್ರೀಮು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಎರಡು ತಿಂಗಳಿಂದ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಇದು ಏನಕ್ಕೆ ಈ ಕಲರ್ ಇದೆ ಅಂತ ಹೇಳಿದ್ರೆ, ಇದಕ್ಕೆ ನಾನು ಆವರಂ ಪೌಡ್ರನ್ನ ಮಿಕ್ಸ್ ಮಾಡಿದ್ದೀನಿ. ನನ್ನ ಮುಖದಲ್ಲಿ ಸ್ವಲ್ಪ ಬಂಗಿದೆ, ಕಡಿಮೆ ಆಗಲಿ ಅಂತ. ತುಂಬ ಅಂದರೆ ತುಂಬಾ ಕಡಿಮೆ ಆಗಿದೆ ಇದನ್ನ ಯೂಸ್ ಮಾಡೋಕ್ಕೆ ಶುರು ಮಾಡಿಸ್ತಲ್ಲಿಂದ. ನೋಡಿ, ತೋರಿಸ್ತೀನಿ ಇವಾಗ ಹೇಗೆ ಮಾಡೋದು ಅಂತ. ನಾನಿವಾಗ ಆಲೋವೆರಾ ಜೆಲ್ನ ಹಾಕೋತಾ ಇದ್ದೀನಿ. ಈ ಕ್ರೀಮ್ನ ಹೇಗೆ ಮಾಡೋದು ಅಂದರೆ ಆಲೋವೆರಾ ಜೆಲ್ ಹಾಕೋತಾ ಇದ್ದೀನಿ ನೋಡಿ. ಆಲೋವೆರಾ ಜೆಲ್ಲು, ಇದು ಬಂದು ಗ್ಲೀಸರಿನ್. ಗ್ಲೀಸರಿನ್ ನಮಗೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಒಂದು ಏಳರಿಂದ ಎಂಟು ಡ್ರಾಪ್ ಅಷ್ಟು ಹಾಕೊಂಡಿದ್ದೀನಿ, ತಗೊಂಡಿದ್ದೀನಿ. ಕ್ರೀಮು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ಇನ್ನೂ ಏನೇನು ಸೇರಿಸ್ಬೇಕು ಅಂತ ಹೇಳಿದ್ರೆ, ವಿಟಮಿನ್ ಇ ಕ್ಯಾಪ್ಸಲು, ಬಾದಾಮ್ ಆಯಿಲು, ಕ್ಯಾರೆಟ್ ಆಯಿಲು ಎಲ್ಲನೂ ಇದಕ್ಕೆ ಸೇರಿಸ್ಬೇಕಾಗುತ್ತೆ ನಾವು. ನಾನು ಆಲ್ರೆಡಿ ಕ್ಯಾರೆಟ್ ಆಯಿಲ್ ಮನೇಲಿ ಮಾಡಿ ಇಟ್ಕೊಂಡಿದ್ದೀನಿ. ಮನೇಲಿ ಮಾಡಿ ಇಟ್ಕೊಂಡಿರೋದಕ್ಕೆ ನಾನು ಬಾದಾಮ್ ಆಯಿಲು, ವಿಟಮಿನ್ ಇ ಕ್ಯಾಪ್ಸಲು ಎಲ್ಲನೂ ಸೇರಿಸ್ಬಿಟ್ಟಿದ್ದೀನಿ ಆಲ್ರೆಡಿ. ಅದಕ್ಕೆ ನಾನು ಅದು ಮಾತ್ರ ಹಾಕೋತೀನಿ. ನೋಡಿ, ಇವಾಗ ಕ್ಯಾರೆಟ್ ಆಯಿಲ್ನ ಸೇರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಒಂದು ಸ್ಪೂನ್ ಕ್ಯಾರೆಟ್ ಆಯಿಲ್ ಸೇರಿಸ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಬೇಗ ಈಸಿಯಾಗಿ ಮಾಡ್ಕೋಬೋದು ನೀವು ಮನೇಲಿ. Glycerin, vitamin E tablets, almond oil ಮತ್ತು ಕ್ಯಾರೆಟ್ ಆಯಿಲು. ನೋಡಿ, ಕ್ರೀಮು ಎಷ್ಟು ಚೆನ್ನಾಗಾಗ್ತಾಯಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮುಖದಲ್ಲಿ ಡಾರ್ಕ್ ಸ್ಪಾಟ್ಸ್ ಕಡಿಮೆ ಆಗುತ್ತೆ, ಬಂಗ್ ಕಡಿಮೆ ಆಗುತ್ತೆ. ಮುಖ ಬೆಳಿಗ್ಗೆ ಎದ್ದು ನಾವು ನೈಟ್ ಹಾಕಿ ಹಚ್ಬಿಟ್ಟು ಬೆಳಿಗ್ಗೆ ಎದ್ದು ಮುಖನ ವಾಶ್ ಮಾಡ್ಕೊಂಡ್ರೆ ಫುಲ್ಲು ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡಿ, ಇವಾಗ ಕ್ರೀಮ್ ರೆಡಿಯಾಗಿದೆ. ನೋಡಿ, ಇವಾಗ ಕ್ರೀಮ್ ರೆಡಿಯಾಗಿದೆ. ಕ್ರೀಮ್ ಟೆಕ್ಸ್ಟು ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಒಂದು ಹತ್ತು ನಿಮಿಷ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಈ ಕ್ರೀಮ್ನ ನೀವು ಮನೇಲಾದರೂ ಮಾಡ್ಕೋಬೋದು ಫ್ರೆಂಡ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾಳೆ ನಾನು ನಾಳೆ ವಿಡಿಯೋದಲ್ಲಿ ಎಮ್ ಹರ್ಬಲ್ ಶಾಂಪು ಮಾಡೋದನ್ನು ತೋರಿಸ್ತೀನಿ. ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೊಸ್ದಾಗಿ ವಿಡಿಯೋ ಮಾಡ್ತಿರೋದ್ರಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್. ನಾನು ಇದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಕಿನ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಸ್ಟಾರ್ಟ್.
ಕ್ರೀಮ್ ಟೆಕ್ಸ್ಟು ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ನೀವೇ ನೋಡ್ತಿರ್ಬೋದು. ನಾನು ಸ್ವಲ್ಪ ಯಾಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಮನೇಲಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ತಾನೇ ನಿಮಗೆ ತೋರಿಸಿದ್ದೀನಿ. ಇದು ತುಂಬ ಚೆನ್ನಾಗಿರೋದ್ರಿಂದ ನಿಮ್ಗೆ ತೋರಿಸ್ಬೇಕು ಅಂದ್ಬಿಟ್ಟು ನಾನು ಮಾಡಿರೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸರಿ ಮಾಡಿ ನೋಡಿ. Thanks friend.